ಶಿಕ್ಷಕರ ದಿನಾಚರಣೆಯ ಕುರಿತು ಗುರುವಿನ ಬಗ್ಗೆ ಕವನಗಳು. ಇದ್ದಾಗ ಬಾಳ ದಾರಿ, ಅಕ್ಷರ ಕಲಿಕೆಗೆ ಅವನೇ ಸಾರಿ. ಬೇಲಿಯ ಹೊರಗೆ ಬೆಳಗೋ ಗುರು, ಬಾಳ ದಾರಿಗೆ ನಕ್ಷೆ ಗುರು. ಶಿಕ್ಷಕನ ಹೃದಯದಲ್ಲಿ ಭರವಸೆಯ ಬೀಜ, ಅವನ ಮಾತು ಬದುಕಿಗೆ ದಾರಿ ದೀಪವಾಯಿತು. ಪಾಠ ಕೇವಲ ಪಾಠವಲ್ಲ, ಅದು ಗುರುವಿನಿಂದ ಸಿಕ್ಕ ಜೀವನದ ಕಲೆಯ ಮಹತ್ವ. ಅಕ್ಷರದ ಅರಸು ಗುರು, ಅವನಿಲ್ಲದೆ ಶೂನ್ಯ ಊರು. ಗುರುದಾರಿ ತೋರಿದ ಬೆಳಕು, ಅವನಿಲ್ಲದ ಪಾಠವೇ ಕಳಕು. ಬುದ್ಧಿಯನ್ನು ತೆರೆದ ಓದುಗನೇ ನಾವು, ಆ ಬಾಗಿಲು ತೆಗೆದ ಗುರುವನದು ಪಾವ. ಅಕ್ಷರ ಬೀಜ ಬಿತ್ತಿದವನು, ಜೀವನದ ಗಿಡ ಬೆಳೆದವನು. ತಪ್ಪು ಮಾಡಿದಾಗ ತೋರಿದ ತಾಳ್ಮೆ, ಶಿಕ್ಷಕನ ಹೃದಯ ತಾಯಿಯ ತೊಟ್ಟಿಲು ಸಮ. ಅವನ ಮಾತು ಬೆಳ್ಳಿಯ ಮಾತು, ಜೀವನದ ಕತ್ತಲೆಗೆ ಬೆಳಕು. ಕಲ್ಲಾಗಿದ್ದೆನು ಉಳಿದ ಗುರು, ಹಳ್ಳಿಗೆ ಮಾರ್ಗ ತೋರಿದ ನಕ್ಷೆ ಗುರು. ಊರಿಗೂ ತೋರಲಿ ನಿನ್ನ ಕೀರ್ತಿ, ಗುರುವೆಂದರೆ ಬದುಕಿನ ಶ್ರೇಷ್ಠ ಮೂರ್ತಿ. ಜ್ಞಾನವೆಂಬ ಬೆಳಕು ಹಚ್ಚುವ ಹರಕೆ, ಶಿಕ್ಷಕರೇ ಜೀವನದ ನಿಜದ ದಿಕ್ಕು ತೋರಿಕೆ. ಪಾಠದೊಳಗೆ ಬಾಳ ಪಾಠವನ್ನು ಹರಡುವವರು, ಅವರಿಗೆ ವಂದನೆ, ನಮಿಸುವೆವು ಆದರದಿಂದ ನಾವು.